ಅಜ್ಜವ್ರ ಈಗ ಲಡ್ಡು ಮುತ್ಯ ಅದನ್ನಲ್ಲ, ಫಸ್ಟಿಗೆ ನಿಮ್ಗೆ ಹೆಂಗೆ ಅವ್ರನ್ನ ಯಾವಾಗ ನೋಡಿದ್ರಿ ನೀವು ಮೊದಲು?
ತೊಂಬತ್ಮೂರರಾಗ.
ತೊಂಬತ್ಮೂರಾಗ.
ಹತ್ತೊಂಬತ್ತು ನೂರ ತೊಂಬತ್ಮೂರು.
ಹಾಂ ಹಾಂ ಹಾಂ.
ಇಲ್ಲೇ ನಮ್ಮ ಅಂಗಡಿಯಾಗ ಕೊಡ್ತಿದ್ರು ಅವರು.
ಹ್ಞೂ ಹ್ಞೂ.
ನಮ್ಮ ಕಿರಾಣಿ ಅಂಗಡಿ ಇತ್ತು ಅವಾಗ.
ಕಿರಾಣಿ ಅಂಗಡಿ.
ಮುಂಜಾನೆ ಏಳು ಗಂಟೆಗೆ ಇಲ್ಲಿ ಬರ್ತಿದ್ದ.
ಹಾಂ ಹಾಂ. ಹ್ಞೂ
ಅವ ಬಂದ ಮೇಲೆ ಅಂಗಡಿ ತೆಗಿತಿದ್ವಿ.
ಹ್ಞೂ
ತೆಗೆದ ಮೇಲೆ ಒಂದು ಸ್ಟೂಲ್ ಮೇಲೆ ಬಂದು ಕುಂದ್ರವ.
ಹ್ಞೂ
ಕುಂತ ಮೇಲೆ ಕಸ ಗಿಸ ಹೊಡೆದ ನೀರು ಹೊಡೆದ ಮೇಲೆ ಆ ಪುರಿ ನಾವು ಒಂದು ಪ್ಲೇಟ್ ಪುರಿ ತರ್ಸೋರು.
ಹ್ಞೂ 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 ಹ್ಞೂ.
ಪುರಿ ತಿಂದ ಮೇಲೆ ನೀರು ಕುಡಿತಿದ್ದಿಲ್ಲ.
ಹೊರಗೆ ನೀರು ಕುಡಿತಿದ್ದಿಲ್ಲ.
ಕುಡಿತಿದ್ದಿಲ್ಲ.
ಹಾಂ
ಆಮೇಲೆ ಇಲ್ಲೇ ಸಂಧ್ಯಾಗ ಮನೆ ಇತ್ತು ನಮ್ಮದು.
ಹಾಂ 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 ಹಾಂ.
ಆ ಮನೆಯೊಳಗಿಂದ ಒಂದು ಕಪ್ ಚಹಾ ತರಿಸ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಚಹಾ ಕುಡಿತಿದ್ದ. ಚಹಾ ಕುಡಿದ ಮೇಲೆ ಒಂದು ಬಿಡಿ ಸೇದವ.
ಹ್ಞೂ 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 ಹ್ಞೂ
ಬಿಡಿ ಸೇದ್ ಹೋದ್ರೆ ಕಲಾಸ್, ಮತ್ತೆ ಮರ್ದಿವ್ಸ ಮುಂಜಾನೆ ಬರವ.
ಹ್ಞೂ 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 ಹ್ಞೂ
ಆಮೇಲೆ ನಡಕ್ಕೆ ಬಂದ್ರೆ ಸಹಿತ ತಳಗಡೆ ನಿಂದ್ರವ, ಮ್ಯಾಲೆ ಹತ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಹ್ಞೂ, ತಟ್ ತಟ್ ಅನ್ನವ.
ಹ್ಞೂ
ಅಲ್ಲಿ ಹಿಂದೆ ಒಣ ಗುಡಾನ್ ಇತ್ತು ನಮ್ದು ಒಕ್ಕಾರಾಗ.
ಹ್ಞೂ
ಅದ್ರಾಗ ಪೆಂಡಿ ಕಟ್ಟಿ ಒಗೆದಿದ್ವಿ ನಾವು.
ಹ್ಞೂ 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 ಹ್ಞೂ
ಉಪ್ಪಿನ ಚೀಲ, ಬೇರೆ ಚೀಲ ನಡೀತಿದ್ದಿಲ್ಲ ಅವಾಗ. ಸಕ್ಕರೆ ಚೀಲ ತಗೋ ತಗೋತಿದ್ದಿಲ್ಲ, ಉಪ್ಪಿನ ಚೀಲನ ಬೇಕು ಅವಾಗ.
ಹ್ಞೂ ಹ್ಞೂ. ಹೋ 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 ಹೋ.
ಹಾಂ, ಅವು ಯಾವ ಐವತ್ತು ಕಿಲೋದು ಎಪ್ಪತ್ತೈದು ಕಿಲೋದು ಉಪ್ಪಿನ ಚೀಲ ಬರ್ತಿದ್ದವು.
ಪಿಂಚಲ್. ಹಾಂ ಹಾಂ ಹಾಂ.
ಅವು ಅದರ ಖಾಲಿ ಆದ ಚೀಲ ಅಲ್ಲಿಗೆ ಬೆಡ್ಡಲ್ಲಿ ಕಟ್ಟಿಡ್ತಿದ್ವಿ.
ಹಾಂ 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 ಹಾಂ.
ಅದು ಇಟ್ಟ ಮೇಲೆ ಅಲ್ಲಿ ಉಪ್ಪಿನ ಚೀಲಕ್ಕೆ ಬೇಕಾದ ಕಿಲಿ ಅವ್ರ ಕೈಗೆ ಕೊಡ್ತಿದ್ವು.
ಹ್ಞೂ
ಒಕ್ಕಾರ ಕಿಲಿ, ಒಕ್ಕಾರ ಕಿಲಿ ಕೊಟ್ಟರು ಸಹಿತ ಅವತ್ತು ಆ ತೆಗಿತಿದ್ದಿಲ್ಲ.
ಹಾಂ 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 ಹಾಂ. ಹ್ಞೂ
ಮತ್ತೊಬ್ರು ಯಾರು ಗುಮಾಸ್ ಗಿಮಾಸ್ ಬಂದಾಗ ತೆಗಿಯವ.
ಹ್ಞೂ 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 ಹ್ಞೂ
ತೆಗೆದು ಅವಾಗ ಪೆಂಡಿ ನೋಡವ.
ಹ್ಞೂ
ಕಿತ್ತೇ ಕಿತ್ತವ ಕಿತ್ತೇ ಕಿತ್ತ ತನಗೆ ಎಷ್ಟು ಬೇಕಂತ ಸಮಾಧಾನ ಆಗೋ ತನಕ ಕಿತ್ತವ.
ಹ್ಞೂ.
ಬೇಕಾದ್ರೆ ಒಂದು ಚೀಲ ತಗೊಳವ, ಒಂದು ಚೀಲ ಸುಲಾಗಿ ಬಂಡಲ್ ಗಟ್ಟಲೆ ಉತ್ತವ.
ಅಂತಿಲ್ಲ. ಹಾಂ ಹಾಂ. ಹ್ಞೂ ಹ್ಞೂ
ಬೇಕಾದ್ರೆ ತಗೊಳವ, ಅಲ್ಲಿ ಬಿಟ್ಟು ಹೋಗ್ಬಿಡವ.
ಹ್ಞೂ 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 ಹ್ಞೂ
ಮತ್ತೆ ಮಧ್ಯಾಹ್ನದಾಗ ಅಥವಾ ನಾಳೆ ಮುಂಜಾನೆ ಬರವ.
ಹ್ಞೂ
ಮತ್ತು ಇದೇ ಪ್ರಕಾರ ನಾಷ್ಟ ಮಾಡವ.
ಹ್ಞೂ
ಆಮೇಲೆ ಯಾರು ಬಂದ್ರೆ ಎಲ್ಲಿ ಹೇಳ್ತಿದ್ದವ.
ಹ್ಞೂ ಹ್ಞೂ
ಮತ್ತೆ ನಮಸ್ಕಾರ ಮಾಡಕ್ಕೆ ಬರ್ತಿದ್ದ, ಬಂದು ಬರ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೂ ಅಷ್ಟು ಏನು ಹೇಳ್ತಿದ್ದ, ಅವ್ರಿಗೆ ಕೇಳ್ತಿದ್ದ ಸುಮ್ಮನೆ ಹಂಗೆ ಬಾಯಲ್ಲಿ ಹೇಳ್ತಿದ್ದಿಲ್ಲ.
ಹ್ಞೂ. ಹೌದು ಹೌದು ಹೌದು.
ಆಕೈತೆ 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 ಇಷ್ಟ ಹೇಳವ.
ಹಾಂ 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 ಹಾಂ.
ಒಮ್ಮೆ ನಮ್ಮ ಇಲ್ಲಿ ಅಮಾಸೆ ದಿವಸ ಇತ್ತು ಅಂಗಡಿಗೆ, ಅಂಗಡಿಯಾಗ ಕುಂತಾಗ ಅಮಾಸೆ ಪೂಜೆ ಆಗಿ ತೊಳೆದು ಗಿಳದೆಲ್ಲ ಸದ್ದಾಗಿತ್ತು.
ಹ್ಞೂ ಹ್ಞೂ
ಸೋಲಾಪುರದ ಒಂದು ಐದಾರು ಮಂದಿ ಭಕ್ತರು ಬಂದರು.
ಹಾಂ.
ಭಕ್ತರು ಬಂದರು, ಮುತ್ಯ ನೋಡ್ಬೇಕಾಗಿತ್ತು ರೀ, ಊಟ ನೋಡ್ಬೇಕಾಯ್ತು, ಯಾರು ಸತ ಇಲ್ಲೇ ಹುಡ್ಕ್ಯಾಡಕತ್ತೀವಿ ಅಂತ ಅನ್ಕೊಂತ ಇಲ್ಲಿ ಬರ್ಬೇಕು, ಇಲ್ಲೇ ಕೂತಿದ್ದವು.
ಹ್ಞೂ ಹ್ಞೂ
ಬಂದಾರ ಈ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು ಅವರು. ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಆಡಿತ್ತು ಸ್ವಲ್ಪ ತೊಳೆದು ನೀರಿತ್ತಿರ. ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಸಾಸ್ಕಾರ ಮಾಡ್ಕೊಂಡು ಎಲ್ಲರಿಗೂ ಬಂದ ಮೇಲೆ ಎತ್ತಿ ಎತ್ತಿ ಎದ್ರು ನಾಡು ಎದ್ರು.
ಹ್ಞೂ
ಏನು ತೊಗೊಂತಾರೆ ಅದು, ಏನು ಬಾಳೆಹಣ್ಣು ಗಿಣ್ಣು ಕೊಡ್ರಿ ಅದು. ಒಬ್ಬ ಹೋಗಿ ಬಾಳೆಹಣ್ಣು ತೊಗೊಂಬಂದ, ಅವ್ರ ಕೈ ಕೊಟ್ಟರು.
ಹ್ಞೂ ಹ್ಞೂ
ಕೊಟ್ಟ ಮೇಲೆ ಎಲ್ಲರಿಗೂ ಒಂದೊಂದು ಕೊಟ್ಟು, ಎಲ್ಲರಿಗೂ ಒಂದೊಂದು ಕೊಟ್ಟು ಮತ್ತು ಒಂದು ಡಜನ್ ಬಾಳೆಹಣ್ಣು ತೆಗೆದ್ರು ಅವರು.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದೊಂದು ಕೊಟ್ಟು ಐದಾರು ಹೋದವು, ಉಳಿದು ನನಗೆ ಕೊಟ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಹೇಳ್ತಾರೆ ಹಿಂಗೆ ಯಾರಿಗೆ ಮನ್ಸಿಗೆ ಬರ್ತೈತಿ ಕೊಡ್ತಾರೆ, ಕೊಡ್ತಾರೆ, ತೊಗೊಳ್ತಾರೆ.
ಹ್ಞೂ ಹ್ಞೂ.
ಅವ ಮನ್ಸಿಗೆ ರಾಯ ಅವ ಹ್ಯಾಂಗೆ ಸಮಾಧಾನ ಅನಿಸುತ್ತೆ ಹಂಗೆ ಮಾಡವ.
ಹೌದು. ಹ್ಞೂ ಹ್ಞೂ
ಕೇಳಿದ್ರೆ ಕೊಡೋಂಗಿಲ್ಲ, ಕೇಳಲಿಕ್ಕೆ ಬಿಡೋಂಗಿಲ್ಲ.
ಹ್ಞೂ ಹ್ಞೂ. ನೋಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ ಇಲ್ಲೇ ನಮ್ಮ ಅಂಗಡಿ ಮುಂದೆ ಒಬ್ಬ ಈ ಕಪಾಳಕ್ಕೆ ಬೆಟ್ಟಾಗಿದೆ, ತ್ರಾಸಾಗಿತ್ತು ಅವ್ನು ಕಿವಿದು.
ಹ್ಮ್ ಹ್ಮ್
ಹಿಂಗೆ ಕೆಳಗಿಳಿದು ಹೋಗ್ಲು ಅವಾಗ ನೋಡಿ ನಮಸ್ಕಾರ ಮಾಡಿದವಾಗ ಕಪಾಳಿಗೆ ಹೊಡೆದವ.
ಹ್ಮ್ ಹ್ಮ್
ಹೊಡೆದ ಕೂಡಲೇ ಕಿವಿಯಾಗಿಂದ ಬಳ ಬಳ ಉದುರು ಬಿತ್ತು ಆ ಹುಳ ಹುಳ
ಹುಳ ಹ್ಮ್ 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 ಹ್ಮ್
ಬಿದ್ದ ಕೂಡಲೇ ಆರಾಮಾಗಿ ಹೋಗ್ಬಿಟ್ರು.
ವಾ ವಾ ವಾ.
ಹ್ಞೂ ಅದಕ್ಕೆ ಅವನ ಪವಾಡ ಯಾವಾಗ ಎಲ್ಲ ಆಕತ್ ಹೇಳಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಯಾಕ ನಮ್ಮ ತಂಗಿ ಮಗಳು
ಹ್ಮ್
ಬಾಂಬೆಗೆ ಇರ್ತಾರೆ ಅವರು, ಹೊಸ್ದಾಗಿ ಲಗ್ನ ಆಗಿ ಹೊಂಟಿದ್ಲು.
ಹ್ಮ್
ಇಲ್ಲಿ ಅಂಗಡ್ಯಾಗ ಕುಂತಾಗ ಇಲ್ಲೇ ಮನೆ ಇತ್ತಲ್ಲ, ಮತ್ತೆ ನಮಸ್ಕಾರ ಮಾಡ್ಬಾರ ಬಾ ಅಂತ ಬಂದರು ತಾಯಿ ಮಗಳು ಕೂಡಿ.
ಹ್ಮ್ ಹ್ಮ್ ಹ್ಮ್
ಬಾಯ್ ನಮಸ್ಕಾರ ಮಾಡಿದ್ಲು, ಬಗ್ ಹೆಗಲ ಮೇಲೆ ತಲೆ ಮೇಲೆ ಕೈ ಇಟ್ಟ, ಆಶೀರ್ವಾದ ಐತೆ ಹೋಗ್ರಿ ಅಂತ.
ಹ್ಮ್
ಈಗ ಆರಾಮ ಅದಾರ ಈಗ.
ಹ್ಮ್
ಅದಕ್ಕೆ ಅವ ಮನ್ಸಿಗೆ ಬೇರ್ಬೇಕಷ್ಟೆ, ಕೇಳಿದರೆ ಆಶೀರ್ವಾದ ಮಾಡೋದಿಲ್ಲ.
ಹ್ಮ್ ಹ್ಮ್ ಓಹೋ ಹೋ.
ಮನ್ಸಿಗೆ ನನಗೆ ಹ್ಯಾಂಗೆ ತಿಳಿತೈತೆ ಹಂಗೆ ಹೇಳ್ಕೊಂತ ಹೋಗ.
ಹ್ಮ್. ಈಗ ನಿಮ್ಮ ಅವರ ಒಡನಾಟ ಹೆಂಗಿತ್ತು? ಅವ್ರ ಜೊತೆ ಅಡ್ಡಾಡ್ತಿದ್ರ ಹೆಂಗ್ ಮಾಡ್ತಿದ್ರು?
ಒಡನಾಟ ಅಂದ್ರೆ ಇಲ್ಲೇ ದಿವಸ ಬರೋದು, ಅವನ ಬರ್ತಿದ್ದ, ನಾವು ಅವನಿಂದ ಹೋಗ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಅವನ ಇಲ್ಲಿ ಬರೋ ದಿವಸ ಮುಂಜಾನೆ ಏಳು ಗಂಟೆಗೆ ಬರವ, ಬಂದು ಕುಂದ್ರ ಪ್ರತಿ ದಿವಸ ಚಹಾ ಕುಡಿಯವ, ನಾಷ್ಟ ಮಾಡೋ, ಹೋಗ್ಬಿಡವ.
ಹ್ಮ್ ಹ್ಮ್
ಆಮೇಲೆ ಪ ಮೊಸರು ಪುಟ್ಟಿಯವ್ರು ಬರ್ತಿದ್ರು ಹಳ್ಳಿಯವರು, ತಲೆ ಮೇಲೆ ಪುಟ್ಟಿ ಇಟ್ಕೊಂಡು ಬರ್ತಿದ್ರು ಅವಾಗ.
ಹಾ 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 ಹಾ. ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆ ಮೊಸರು ಮಾರಕ್ಕೆ, ಹಾಲು ಮಾರಕ್ಕೆ ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆವಾಗ ಮೊಸರು ಮೊಸರು ಅನ್ನವ, ರೊಟ್ಟಿ ರೊಟ್ಟಿ ಅನ್ನವ.
ಹ್ಮ್ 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 ಹ್ಮ್
ಅವ್ರು ಇದ್ದರೆ ಕೊಡ್ತಿದ್ರು, ರೊಟ್ಟಿ ಕೊಡ್ತಿದ್ರು, ಮೊಸರು ಕೊಡ್ತಿದ್ರು.
ಹೌದು. ಹ್ಮ್ ಹ್ಮ್
ಅವ್ರ ಸಲುವಾಗಿ ಒಂದು ಪ್ಲೇಟ್ ಇಟ್ಟಿದ್ವಿ ಅಂಗಡ್ಯಾಗ, ಮತ್ತು ಅವ್ನಿಗೆ ಬೇಕಲ್ಲ ಹಾಕೊಳಕ್ಕೆ.
ಹಾ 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 ಹಾ. ಹೌದು. ಹ್ಮ್
ಅದಕ್ಕೆ ಆ ಪ್ಲೇಟ್ಯಾಗ ಒಂದು ಮೊಸರು ಹಾಕಿ ಕೊಡ್ತಿದ್ರು, ತಿಂದ ಮತ್ತು ಕೊಟ್ಟು ಹೋಗ್ಬಿಡ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಅರ್ಧ ತಿನ್ನವ, ಅರ್ಧ ಅವ್ರಿಗೆ ಒಳಗೆ ಕೊಟ್ಟು ಹೋಗೋರು. ಇಂಥ ಮನುಷ್ಯ.
ಈಗ ವಸ್ತಿಯಲ್ಲಿ ಇರ್ತಿದ್ರಿ ಅವ್ರು ಅವಾಗ?
ವಸ್ತಿ ಅಂದ್ರೆ ಇಲ್ಲಿ ಎದುರಿಗೆ ಬ ಬಟರ್ ಅಂಗಡಿ ಇತ್ತು ಒಂದು, ಬೈಲಿತ್ತು ಅವಾಗ, ಆ ಅಂಗಡಿ ಇದ್ದಿಲ್ಲ, ಅದು ಕಟ್ಟಿತ್ತು.
ಹ್ಮ್ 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 ಬೈಲಿತ್ತು. ಹಾ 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 ಹಾ
ಕಟ್ಟ್ಯಾಗ ಬಕ್ಕೊತಿದ್ದ. ಆಮೇಲೆ ಮುಂಜಾನೆ ಎದ್ದು ಏಳ್ತಿದ್ದ.
ಹಾ
ಆಮೇಲೆ ನಾವಲ್ಗರ್ ಜೀನ್ ಇತ್ತಲ್ಲ ಕಾಲೇಜ್ ಎದುರಿಗೆ, ನಾವಲ್ಗರ್ ಜೀನ್ ಬೈಲಾಗ, ಅಲ್ಲೇ ಬೈಲಾಗ ಬಕ್ಕೊತಿದ್ದ.
ಹ್ಮ್ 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 ಹೌದು. ಹಾ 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 ಹಾ
ಬೈಲಾಗ ಬಕ್ಕೊಂಡು ಅಲ್ಲಿಂದ ಎದ್ದು ಬರವ, ಒಮ್ಮೆ ಇಲ್ಲಿ ಬಕ್ಕೊಳವ.
ಹ್ಮ್ ಹ್ಮ್
ಮಳೆ ಚಳಿ ಅಂತ ಏನು ಪ್ರಶ್ನೆನೇ ಇಲ್ಲ ಅವನು ಹೇಳ್ತಾರೆ.
ಏನಿಲ್ಲ ಇಲ್ಲ. ಹೌದು ಹೌದು. ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಸಾ ಗುರುದಾಸ ಪವಾರ್ದು ಒಂದು ಇದು ಇತ್ತು, ಏನು ಮರಾಠ ಖಾನಾವಳಿ, ನಮ್ಮ ಗೆಳೆಯವ ಚಲೋ ಇತ್ತು, ಬೆಸ್ಟ್ ಇತ್ತು.
ಹ್ಮ್ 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 ಹ್ಮ್
ಅವ ಒಂದು ದಿವಸ ಮಳೆಯಾಗಿತ್ತು, ಮಳೆಯಾಗಿತ್ತು, ಅಲ್ಲೇನೇ ಹೋಗುವಂಗೆ ಹೋಗ್ಯಾನವ.
ಹ್ಮ್ ಹ್ಮ್
ಅದು ಕಾಲು ಜಾರಿ ಬಿದ್ದುಬಿಟ್ಟು ಸ್ವಲ್ಪ ಚಪ್ಪಿ ಪೆಟ್ಟತ್ತು.
ಹ್ಮ್ ಹ್ಮ್
ಚಪ್ಪಿ ಪೆಟ್ಟ ಕೂಡಲೇ ಮತ್ತೆ ಆಗಿದ್ದಾಗ ಕರ್ಕೊಂಬಂದರು.
ಹ್ಮ್
ಇಲ್ಲೇ ಸಂಕಲ್ಪ ಕಾಸ್ಲಿಕ್ಕೆ ಅಂಗಡ್ಯಾಗ ಕುಂದಿರ್ಸಿದ್ರು. ಕುಂದಿಸ್ಕೂಲೆ ಚಪ್ಪು ಮತ್ತು ತ್ರಾಸಾಗೈತೆ ನೋಡು ಅವ್ನು. ದಬಾಜ್ ಮನುಷ್ಯ ಬಿದ್ದ.
ಹ್ಮ್
ಮುಂದೆ ಇವರು ಯಾರು B C C K Patil doctor, government hospital senior doctor ಅವರು, ಅವರು ಭಕ್ತರವರು.
hmm hmm ಓ ಹ್ಮ್ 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 ಹ್ಮ್
ಅವ್ರು ಇಲ್ಲಿ ಬಂದು ನೋಡಿದರು.
ಹ್ಮ್
ಅವ ಬ್ರದರ್ ಕರ್ಕೊಂಬಂದು, ಗಂಜಾಳದ ಬ್ರದರ್ ಇದ್ದ, ಅವ್ರು ಕರ್ಕೊಂಬಂದು ನೋಡಿದರು. ಏ ಇಲ್ಲ, ಎಕ್ಸ್ರೇ ತೆಗಿಬೇಕು ಮತ್ತೆ ಅಂಗಡಿ ದವಾಖಾನೆಗೆ ಹೋಗಿ ನಡಿ ಅಂತ.
ಹ್ಮ್ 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 ಹ್ಮ್
ಏ ಬರೋದಿಲ್ಲ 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 ಅಂದ.
ಹ್ಮ್ ಹ್ಮ್
ಕಡೆಗೆ ಜಬರ್ದಸ್ತ್ ಮಾಡಿ ಆ ರಿಕ್ಷಾದಾಗ ಕಾರ್ನಾಗ ಕರ್ಕೊಂಡು ಹೋಗಿ ಫೋಟೋ ತೆಗ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ಫೋಟೋ ತೆಗ್ಸಿ ಇದನ್ನು ಹಾಕಿದ್ರು ಪ್ಲಾಸ್ಟರ್. ಅಲ್ಲಿಂದ ಇಲ್ಲಿ ಬರೋವಾಗ ಕಿತ್ತು ಒಗೆದ್ಬಿಟ್ಟು
ಓಹೋ
ಕಿತ್ತು ಒಗೆದ್ಬಿಟ್ಟು ಹಂಗೆ ತನ್ನಿಂತಾನ ಅದನ್ನು ಹಚ್ಕೊಂಡೆ ಇದನ್ನು ಹಚ್ಕೊಂಡೆ ಮಾಡ್ತಿದ್ದೆ.
ಹ್ಮ್
ಮತ್ತು ಇವತ್ತು ಹಂದಿ ಕಡಿದು ತಂದು ಇಲ್ಲಿ ಬಾಗಿಲ ಕಾಲಿಗೆ ಹಂದಿ ಕಡಿದ್ರೆ ಯಾರಾದ್ರೂ ನಾವು ಇಂಜೆಕ್ಷನ್ ಮಾಡ್ತೀವಿ ಎ ಟಿ ಎಸ್, ಅವೇನು ಮಾಡಿಸ್ಲಿಲ್ಲ.
ಹಂದಿ ಹಾ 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 ಹ್ಮ್
ಬಂಡಿ ಹರಿ ಬಂಡಿ ಹರಿ ಹಚ್ಬಿಟ್ಟು ಜಳಕ ಯಾರು ಮಾಡ್ತಿದ್ರು ಯಾರು ಮಾಡ್ತಿದ್ರು ಮಾಡ್ತಿದ್ರು ಅಷ್ಟೇ.
ಹ್ಮ್ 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 ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಮನ್ಸಿಗೆ ಭಕ್ತರು ಯಾರು ಕರ್ಕೊಂಡೋಗಿ ದಾಡಿ ಮಾಡಿಸ್ಬೇಕು, ಜಳಕ ಮಾಡಿಸ್ಬೇಕು. ಅವ ಬೇಕಂತ ಏನಿಲ್ಲ ಇಲ್ಲ, ಆಶಾವಾದಿ ಅಲ್ಲ, ನಿರಾಶಾವಾದಿ ಪೂರ.
ಹ್ಮ್ ಹ್ಮ್ ಓಹೋ
ಏನಂತಿದ್ರೆ ಏನು ನೀರು ಸಿಗ್ಲಿಕ್ಕೆ ಗಟರ ನೀರು ಕುಡಿತಿದ್ದವು.
ಹೌದಲ್ಲ.
ಚಲೋ ನೀರು ಕುಡಿದ್ರೆ ಜಡ್ಡು ಬರ್ತದೆ ಅಂತ ನಾವು ಅಂತೀವಿ. ಆ ಗಟರ ನೀರು ಕುಡಿತಿದ್ದವು.
ಹಾ ಹಾ.
ಹೇಳ್ತಾರೆ.